ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 17. ಇವತ್ತು ಶಿವಶರಣ ಸುಂಕದ ಬಂಕಣ್ಣ ಅಂತಂದ್ರ ಬಿಜ್ಜಳನ ಆಸ್ಥಾನದೊಳಗ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಿದ್ದ ಕಾಯಕವನ್ನು ಮಾಡುವಂತಹ ಶರಣ ಸುಂಕದ ಬಂಕಣ್ಣನ ಒಂದು ಸರಳವಾದ ವಚನವನ್ನು ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣಂತ. ವಚನ ಹಿಂಗದ: ಅನ್ನದ ಮೇಲಣ ಲವಲವಿಕೆ, ನಿದ್ರೆಯ ಮೇಲಣ ಲವಲವಿಕೆ, ಅಂಗನೆಯರ ಮೇಲನ ಲವಲವಿಕೆ ಇದ್ದಂತೆ ಲಿಂಗದಲ್ಲಿರಬೇಕು. ಶಿವಲಿಂಗದಲ್ಲಿ ಮೋಹವನಳವಡಿಸಿದರೆ ತನ್ನ ನೀವ ನಮ್ಮ ಚನ್ನಬಂಕನಾಥ ಅಂತ. ಎಷ್ಟು ಸರಳ, ಅಷ್ಟೇ ಸಾಮಾನ್ಯ, ಅಷ್ಟೇ ಕಠಿಣ ಕೂಡ ಹೌದು ಪಾಲಿಸ್ಲಿಕ್ಕೆ. ಮನುಷ್ಯನಿಗೆ ಸ್ವಾಭಾವಿಕವಾಗಿ ನಮಗೆಲ್ಲ ಅನ್ನ ಬೇಕೇ ಬೇಕು. ಹಸಿವಾದಾಗ ಹಸಿವಿನೇ ದೊಡ್ಡದು ಅಂತ ಅನ್ನಿಸ್ತದ. ಒಂದ್ಸಲ ಹೊಟ್ಟೆ ತುಂಬಿತು ಅಂತಂದ್ರೆ ಅವಾಗ ಮನಸ್ಸು ನಿದ್ದೆಯನ್ನು ಬಯಸ್ತದ. ಹೊಟ್ಟೆ ತುಂಬಿಂದ ನಿದ್ದೆ ಬೇಕು ಅಂತ ಅನ್ನಿಸ್ತದ. ಅನ್ನದ ಮೇಲೆ ಭಾಳ ಪ್ರೀತಿ ಇರ್ತದ. ಅನ್ನದ ಆಸೆ ಮುಗಿದ ಮೇಲೆ ನಿದ್ದೆ ಬೇಕು ಅಂತ ಅನ್ನಿಸ್ತದ. ನಿದ್ದೆನೂ ಆಗಿ ಎದ್ದ ಮೇಲೆ ಮತ್ತೆ ಅಂಗನೆಯರು ಬೇಕು ಅನ್ನಿಸ್ತದ. ಜ್ಞಾನೇಂದ್ರಿಯಗಳು, ಈ ಪಂಚೇಂದ್ರಿಯಗಳ ಉಪಟಳ ತಾಳ್ಲಿಕ್ಕಾಗಲ್ಲ ಮನುಷ್ಯನಿಗೆ. ಅವುಗಳೆಲ್ಲ ಏನೇನು ಮಾಡಂತವೆಲ್ಲ ಮಾಡಬೇಕು ಅಂತ ಅನ್ನಿಸ್ತದ. ಆದ್ರೆ ಒಂದು ಸಲ ಯಾಕೆ ನಮ್ಮ ಮನಸ್ಸು ಆ ಲಿಂಗದೊಳಗೆ ಮೋಹವನ್ನು ಬಯಸಲ್ಲ? ಯಾಕೆ ನಮಗೆ ಲಿಂಗ ಬೇಕು ಅಂತ ಅನ್ಸಲ್ಲ? ಯಾಕೆ ನಮಗೆ ನಮ್ಮ ಆತ್ಮ ಸಂಗಾತ ಬೇಕು ಅಂತ ಅನ್ಸಲ್ಲ? ಯಾಕೆ ನಾವು ನಮ್ಮ ಜೊತೆನೆ ನಮ್ಮನ್ನು ನಾವು ವಿಮರ್ಶೆ ಮಾಡ್ಕೋಬೇಕು ಅಂತ ಅನ್ಸಲ್ಲ? ನಾವು ಯಾವಾಗ ನಮ್ಮನ್ನು ನಾವು ವಿಮರ್ಶಿಸ್ಕೋತೀವಿ, ನಮ್ಮ ಜೊತೆ ನಾವು ಸಮಯ ಕಳಿತೀವಿ, ಅವಾಗಲೇ ನಮಗೆ ನಮ್ಮ ತಪ್ಪುಗಳ ಅರಿವಾಗ್ತದ, ನಮ್ಮನ್ನು ನಾವು ತಿದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ. ನಾವೇ ಲಿಂಗವಾಗ್ಲಿಕ್ಕ, ತನ್ನ ನೀವ ನಮ್ಮ ಚನ್ನಬಂಕನಾಥ, ನಾವೇ ದೇವರಾಗ್ಲಿಕ್ಕ ಸಾಧ್ಯ ಆಗ್ತದ ಅಂಥೇಳಿ ಸರಳವಾಗಿ ಸುಂಕದ ಬಂಕಣ್ಣ ಶರಣರು ಈ ವಚನದ ಮುಖಾಂತರ ಹೇಳ್ಯಾರ. ನಾವು ಕೂಡ ಅನ್ನ, ನಿದ್ರೆ, ಅಂಗನೆಯರು ಎಲ್ಲದ್ರ ಜೊತೆಗೆ ಒಂಚೂರು ನಮ್ಮ ಲಿಂಗ, ಆತ್ಮಸಂಗಾತ, ನಮ್ಮ ಸ್ವಯಂ ನಮ್ಮಷ್ಟಕ್ಕೆ ನಾವು ನಮ್ಮನ್ನು ನಾವು ವಿಮರ್ಶೆ ಮಾಡ್ಕೊಳ್ಳೋದನ್ನು ಕಲಿತಾಗ ನಾವು ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯ ಆಗ್ತದ. ನಮ್ಮೊಳಗಿನ ದೈವತ್ವದ ಅಂಶ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದ. ನಾವು ಮಾಡುವ ತಪ್ಪುಗಳ ಅರಿವು ನಮಗಾಗ್ತದ, ಅವುಗಳನ್ನು ತಿದ್ದುಕೊಳ್ಳುವ ಅವಕಾಶ ಸಿಗ್ತದ ಅಂತ ಹೇಳ್ತಾ ಈ ವಚನವನ್ನು ನನ್ನ ತಿಳುವಳಿಕೆಯ ಮಟ್ಟಕ್ಕೆ ತಿಳಿದಷ್ಟು ಅರ್ಥೈಸುವ ಪ್ರಯತ್ನ ಮಾಡೀನಿ. ಶರಣು ಶರಣಾರ್ಥಿ.